ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮಕರ ರಾಶಿಯವರ ಜೀವನದಲ್ಲಿ ಪ್ರವೇಶಿಸಲಿರುವಂತಹ ಅದ್ಭುತ ಮತ್ತು ವಿಶಿಷ್ಟವಾದ ಸಮಯದ ಬಗ್ಗೆ ಮಾತನಾಡೋಣ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದ ಪುಸ್ತಕದಲ್ಲಿ ಶಾಶ್ವತವಾಗಿ ಸುವರ್ಣ ಅಧ್ಯಾಯವಾಗಿ ಉಳಿಯುತ್ತದೆ. ಇದು ಜ್ಯೋತಿಷ್ಯ ಹೇಳುವುದಷ್ಟೇ ಅಲ್ಲ, ಇದು ಗ್ರಹಗಳು ನಿಮಗೆ ನೀಡುತ್ತಿರುವಂತಹ ದೈವಿಕ ಸಂದೇಶ. ಆಕಾಶದಲ್ಲಿ ಗ್ರಹಗಳ ಚಲನೆಯು ನಿಮಗೆ ವರದಾನವಾಗುತ್ತದೆ. ಹಲವು ವರ್ಷಗಳ ನಂತರ ಇದು ನವೆಂಬರ್ ತಿಂಗಳು ನಿಮ್ಮ ಮಕರ ರಾಶಿಯವರ ಜೀವನದಲ್ಲಿ ಅದ್ಭುತವಾಗಿರುತ್ತದೆ. ಇದರ ಪರಿಣಾಮವಾಗಿ ನೀವು ನಿಮ್ಮ ಜೀವನದ ಬಹುತೇಕ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಪರಿಮಿತ ಸಂತೋಷದಿಂದ ಊಹಿಸಲಾಗದ ಯಶಸ್ಸನ್ನು ಕಾಣಲಿದ್ದೀರಿ. ನಿಮ್ಮ ರಾಶಿಯ ಅಧಿಪತಿ ಕರ್ಮ ನೀಡುವವನು, ಕಾನೂನಿನ ದೇವರು ಶನಿ ನಿಮ್ಮ ರಾಶಿಯಿಂದ ಮೂರನೇ ಮನೆಗೆ ಅಂದರೆ ಶಕ್ತಿಯ ಮನೆಗೆ ಸ್ಥಳಾಂತರಗೊಳ್ಳುವುದು ಸಾಮಾನ್ಯ ವಿಷಯವಲ್ಲ. ಇದು ನಿಮ್ಮಲ್ಲಿ ಸೂಕ್ತವಾಗಿರುವಂತಹ ಆತ್ಮವಿಶ್ವಾಸವನ್ನು ಜಾಗೃತಿಗೊಳಿಸುತ್ತದೆ. ಇದು ನಿಮ್ಮಲ್ಲಿ ಧೈರ್ಯ ಮತ್ತು ಸಾಹಸವನ್ನು ದ್ವಿಗುಣಗೊಳಿಸಲಿದೆ. ಇದು ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಪರಿವರ್ತಿಸುತ್ತದೆ. ಅಷ್ಟೇ ಅಲ್ಲದೆ ಕೆಲಸವನ್ನು ಪ್ರಾರಂಭಿಸಲು ಪ್ರಯತ್ನಿಸುತ್ತಿರುವಾಗ ನೀವು ಹಿಂದೆ ಹೂಡಿದ್ದ ಭಯ ಅಥವಾ ಅನುಮಾನ, ಅವಮಾನ, ಹಿಂಜರಿಕೆಯನ್ನು ನಿವಾರಿಸಲಾಗುತ್ತದೆ. ಇದು ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಸರಿಯಾದ ಪ್ರವೃತ್ತಿಯ ಮಾಯವಾಗುತ್ತದೆ. ನೀವು ಪ್ರತಿಯೊಂದು ಕೆಲಸವನ್ನು ತ್ಯಾಗದಂತೆ ಪ್ರಾರಂಭಿಸುತ್ತೀರಿ. ನಿಮ್ಮ ಮಾತುಗಳಲ್ಲಿ ಒಂದು ರೀತಿಯ ಅಧಿಕಾರ, ಸ್ಪಷ್ಟತೆ ಮತ್ತು ಘನತೆ ಸ್ಪಷ್ಟವಾಗ್ತಾ ಹೋಗುತ್ತೆ. ನಿಮ್ಮ ಮಾತನ್ನು ಕೇಳುವ ಪ್ರತಿಯೊಬ್ಬರೂ ನಿಮ್ಮನ್ನು ಗೌರವಿಸುವ ಸ್ಥಿತಿಯಲ್ಲಿರುತ್ತಾರೆ. ಅದರ ಜೊತೆಗೆ ದೇವತೆಗಳ ಗುರುವಾದ ಗುರುವು ನಿಮ್ಮ ಏಳನೇ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿ ಸಾಗುತ್ತಿದ್ದಾನೆ. ಇದು ನಿಮ್ಮ ಜೀವನಕ್ಕೆ ದೈವಿಕ ಆಶೀರ್ವಾದವಾಗಿದೆ. ಈ ಸಂಚಾರವು ನಿಮ್ಮ ವೈವಾಹಿಕ ಜೀವನವನ್ನು ಪ್ರೀತಿ ಮತ್ತು ಪರಸ್ಪರ ಸಂಬಂಧದಿಂದ ತುಂಬಲಿದೆ. ಇದು ನಿಮಗೆ ಪಾಲುದಾರಿಕೆ ಸಂಬಂಧಗಳನ್ನು ಲಾಭದಾಯಕವಾಗಿಸುತ್ತಾ ಹೋಗುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಆಕಾಶಕ್ಕೆ ಏರುತ್ತೆ. ಅದು ನಿಮ್ಮನ್ನು ಕರೆದೊಯ್ಯುತ್ತದೆ. ಅದು ನಿಮ್ಮ ಜೀವನದಲ್ಲಿ ಅದೃಶ್ಯವಾಗಿ ನಿಮ್ಮ ಪಕ್ಕದಲ್ಲಿ ನಿಂತು ನಿಮಗೆ ಮಾರ್ಗದರ್ಶನ ನೀಡುವಂತಹ ದೈವಿಕ ಶಕ್ತಿಯಂತೆ ಇರುತ್ತೆ. ಈ ಮಾತುಗಳು ನಿಜವಾಗಿ ಕೂಡ ನಿಮ್ಮ ಕಿವಿಗೆ ಬೀಳುತ್ತಿದ್ದರೆ ನೀವು ಮಕರ ರಾಶಿಯವರು ಮತ್ತು ಈ ವಿಷಯಗಳನ್ನು ಕೇಳುತ್ತಿದ್ದರೆ ನೀವು ನಿಜವಾಗಿ ಕೂಡ ಅದೃಷ್ಟವಂತರು ಎಂದು ಅರ್ಥ ಮಾಡಿಕೊಳ್ಳಿ. ಆ ಮಹಾಶಿವನ ಸಂಪೂರ್ಣ ಕೃಪೆ ನಿಮ್ಮ ಮೇಲಿರುತ್ತದೆ. ಆದ್ದರಿಂದ ಮಾತ್ರ ಇದು ಸಾಧ್ಯವಾಗ್ತಾ ಇದೆ. ಈ ವಿಷಯವನ್ನು ಗಮನವಿಟ್ಟು ಕೇಳಿ. ನಿಜವಾದ ಅದೃಷ್ಟ ಯಾವುದು, ಅದು ಯಾವ ರೂಪದಲ್ಲಿ ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತದೆ ಎಂಬುದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗ್ತಾ ಹೋಗುತ್ತೆ. ಆದಾಗ್ಯೂ ನಾಳೆ ನಿಮಗೆ ವಿಶೇಷವಾಗಿ ಒಂದು ಶಕ್ತಿ ಸಾಮರ್ಥ್ಯ ನವೆಂಬರ್ ತಿಂಗಳು ಮಕರ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೆಯುತ್ತದೆ. ಅವರಿಗೆ ಎಷ್ಟು ಒಳ್ಳೆಯದು ಆಗುತ್ತೆ ಎಂಬುದರ ಜೊತೆಗೆ ಕೆಲವು ಸಮಸ್ಯೆಗಳು ಕೂಡ ಇದೆ. ವಿಶೇಷವಾಗಿ ಮಾನವನ ದೃಷ್ಟಿಯಿಂದ ವಿಷಯದಲ್ಲಿ ನೀವು ಕಷ್ಟಗಳನ್ನು ಎದುರಿಸುವಂತಹ ಸಾಧ್ಯತೆ ಇದೆ. ನೀವು ನನ್ನವರು ಎಂದು ಹೃದಯದಲ್ಲಿ ಇಟ್ಟುಕೊಂಡಿರುವವರು ನಿಮ್ಮ ಬೆನ್ನಿಗೆ ಚೂರಿಯಿಂದ ಹಿರಿದು ನಿಮಗೆ ನಷ್ಟವನ್ನು ಉಂಟು ಮಾಡುವ ಅಪಾಯ ಕೂಡ ಸಂಭವಿಸಲಿದೆ.
ಚಿಂತೆ ಮಾಡುವ ಅಗತ್ಯವಿಲ್ಲ. ಏಕೆಂದರೆ ಆ ಅಪಾಯಗಳು ಮತ್ತು ಆ ತೊಂದರೆಗಳಿಂದ ನಿಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳುವುದು ಮತ್ತು ನೀವು ಯಾವ ಸಣ್ಣ ಮತ್ತು ಸುಲಭ ಪರಿಹಾರವನ್ನು ತೆಗೆದುಕೊಳ್ಳಬಹುದು ಎಂಬಂಥ ವಿಶೇಷವಾದ ಮಾಹಿತಿಯನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಮಕರ ರಾಶಿಯವರು ಯಾವುದೇ ಕಷ್ಟಗಳು ಬಂದರೂ ಕೂಡ ಸುಲಭವಾಗಿ ಹೊರಬರಲು ಸಾಧ್ಯವಾಗುತ್ತೆ. ಹೌದು, ನೀವು ಸುಲಭವಾಗಿ ಹೊರಬರಲು ಮತ್ತು ನಿಮಗೆ ಬರಲಿರುವಂತಹ ಅದೃಷ್ಟವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಲು ಸಾಧ್ಯವಾಗ್ತದೆ. ನೀವು ಸಂತೋಷದಿಂದ ಬದುಕಲು ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲದೆ ಆದ್ದರಿಂದ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಪ್ರತಿಯೊಂದು ಪದವನ್ನು ಅರ್ಥ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಜೀವನದ ದಿಕ್ಕು ಮಾತ್ರವಲ್ಲದೆ ನಿಮ್ಮ ಕುಟುಂಬದ ಸಂತೋಷ ಕೂಡ ಹೆಚ್ಚಾಗುತ್ತಾ ಹೋಗುತ್ತೆ. ನಿಮ್ಮ ಜೀವನ ಹೇಗೆ ಬದಲಾಗುತ್ತದೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತೀರಾ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ನೆಚ್ಚಿನ ದೇವರ ಬಗ್ಗೆ ಯೋಚಿಸಿ. ಸಾಧ್ಯವಾದರೆ ಈ ಸಂದರ್ಭದಲ್ಲಿ ಮಹಾಶಿವನ ಅನುಗ್ರಹಕ್ಕೆ ಪಾತ್ರವಾಗುವಂತಹ ಕೆಲಸಗಳನ್ನು ಮಾಡೋದು ಅತ್ಯುತ್ತಮ ಅಂತ ತಿಳಿಸಲಾಗಿದೆ. ಜ್ಯೋತಿಷ್ಯದಲ್ಲಿ ಈ ಮಕರ ರಾಶಿಯ ವ್ಯಕ್ತಿತ್ವವನ್ನು ಅತ್ಯಂತ ವಿಶಿಷ್ಟ ಮತ್ತು ಕೆಲವೊಮ್ಮೆ ಅತ್ಯಂತ ಸಂಕೀರ್ಣ ಎಂದು ಪರಿಗಣಿಸಲಾಗುತ್ತೆ. ರಾಶಿ ಚಕ್ರದಲ್ಲಿರುವ ಹನ್ನೆರಡು ರಾಶಿ ಚಕ್ರದಲ್ಲಿ ಅತ್ಯಂತ ತಾಳ್ಮೆ ಮತ್ತು ಕರುಣಾಮಯಿ ಯಾರಾದರೂ ಇದ್ದರೆ ಅದು ನಿಸ್ಸಂದೇಹವಾಗಿ ಮಕರ ರಾಶಿಯವರು. ಎಲ್ಲರೂ ಸಂತೋಷ ಮತ್ತು ಸಮೃದ್ಧಿಯಾಗಿರಬೇಕು ಎಂಬುದು ಇವರ ಮನಸ್ಥಿತಿಯಾಗಿರುತ್ತೆ. ನಾವು ಅವರ ನಡುವೆ ಇರಬೇಕು ಎಂಬ ಉನ್ನತವಾದ ನಿಸ್ವಾರ್ಥ ಮಹತ್ವಾಕಾಂಕ್ಷೆಯಿಂದ ಅವರು ತುಂಬಿರುತ್ತಾರೆ. ನೀವು ಮಕರ ರಾಶಿಯವರಾಗಿದ್ದರೆ ನಿಮ್ಮ ಜೀವನದ ಅಧಿಪತಿ ವಾಸ್ತವವಾಗಿ ಶನಿ, ಕರ್ಮ, ಶಿಸ್ತು ಮತ್ತು ನ್ಯಾಯದ ಸಂಕೇತ. ಅದಕ್ಕಾಗಿಯೇ ಕಷ್ಟಪಟ್ಟು ಬದುಕುವುದು ನಿಯಮವಾಗಿದೆ. ನಿಯಮಗಳ ಪ್ರಕಾರ ಬದುಕುವುದು ಮತ್ತು ಮನಸ್ಸಿನಲ್ಲಿಯೂ ಯಾರಿಗೂ ಅನ್ಯಾಯ ಮಾಡದೇ ಇರುವುದು ನಿಮ್ಮ ಸಹಜ ಸ್ವಭಾವವಾಗಿದೆ. ಆದರೆ ನಾನು ಯಾವ ಪಾಪ ಮಾಡಿದ್ದೇನೆ, ನನಗೆ ಇಷ್ಟೊಂದು ಕಷ್ಟ ಬರುತ್ತಿದೆ, ದೇವರೇ, ನಾನು ನನ್ನ ಜೀವನಕ್ಕಿಂತ ಹೆಚ್ಚಾಗಿ ನಂಬಿದ ಧರ್ಮ ನನ್ನನ್ನು ಹೀಗೆ ಮುಳುಗಿಸುತ್ತಿದೆಯೇ? ನೀವು ಒಂಟಿಯಾಗಿ ಕುಳಿತು ನಿಮ್ಮ ಬಗ್ಗೆ ಯೋಚಿಸುವ ಲೆಕ್ಕವಿಲ್ಲದಷ್ಟು ರಾತ್ರಿಗಳಿವೆ. ಇವರು ನಿಜವಾಗಿ ಕೂಡ ಅದ್ಭುತ ವ್ಯಕ್ತಿತ್ವ ಹೊಂದಿರುವಂತಹ ಮಹಾನ್ ವ್ಯಕ್ತಿಗಳು. ಅವರ ಆಡಳಿತಗಾರ ಶನಿ ದೇವರು ಆಗಿರೋದ್ರಿಂದ ಅವರು ಸ್ವಾಭಾವಿಕವಾಗಿ ಅದ್ಭುತವಾದ ಶಿಸ್ತು ಮತ್ತು ಪರಿಶ್ರಮವನ್ನು ಹೊಂದಿರ್ತಾರೆ. ಅವರು ಒಂದು ಕೆಲಸವನ್ನು ಪ್ರಾರಂಭ ಮಾಡಿದರೆ ಅದು ಸಂಪೂರ್ಣವಾಗಿ ಪೂರ್ಣಗೊಳ್ಳೋವರೆಗೆ ಅವರು ನಿದ್ರೆ ಮಾಡೋದಿಲ್ಲ. ಅದೇ ರೀತಿ ವಿಶ್ರಾಂತಿಯನ್ನು ಸಹ ಪಡೆಯೋದಿಲ್ಲ. ನಿಧಾನಗತಿಯಲ್ಲೇ ಎಲ್ಲ ಕೆಲಸವನ್ನು ಮುಖ್ಯ ರೀತಿಯಲ್ಲಿ ಮಾಡಿ ಮುಗಿಸುತ್ತೀರಾ. ನಿಮ್ಮ ಗುರಿಯತ್ತ ನಿಧಾನವಾಗಿ ಸಾಗುತ್ತೀರಾ, ಆದರೆ ಸ್ಥಿರವಾಗಿ ಹೆಜ್ಜೆ ಇಡ್ತೀರಾ. ಮಡಿಕೆಗಳನ್ನು ಅಲುಗಾಡಿಸದೆ ಅವರ ಕಠಿಣ ಪರಿಶ್ರಮದ ತತ್ವಶಾಸ್ತ್ರ ಮತ್ತು ಸಮರ್ಪಣೆಯನ್ನು ನೋಡಿದ ಯಾರಾದರೂ ಕೂಡ ಪ್ರಭಾವಿತರಾಗ್ತಾರೆ. ಅದರಿಂದಾಗಿ ಖಚಿತವಾಗಿ ವರ್ಣನಾತೀತ ತಾಳ್ಮೆ ಮತ್ತು ಸಹಿಷ್ಣುತೆ ಅವರಿಗೆ ದೇವರು ನೀಡಿದಂತಹ ಅತಿ ದೊಡ್ಡ ಉಡುಗೊರೆಯಾಗಿದೆ. ಜೀವನದಲ್ಲಿ ಅವರು ಆಕಾಂಕ್ಷೆಗಳು ಮತ್ತು ಗುರಿಗಳನ್ನು ತುಂಬ ಉನ್ನತ ಮತ್ತು ಶ್ರೇಷ್ಠವಾಗಿ ಇಟ್ಟುಕೊಂಡಿರ್ತಾರೆ.
ಏನು ಮಾಡದೆ ಬದುಕುವುದು ಮತ್ತು ತಮ್ಮ ದಿನಗಳನ್ನು ಕಳೆಯುವುದು ಇಷ್ಟಪಡುವುದಿಲ್ಲ. ಅವರು ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಮತ್ತು ಹತ್ತು ಜನರಿಗೆ ಸಹಾಯ ಮಾಡಲು ಮಾದರಿಯಾಗಿ ನಿಲ್ಲಲು ಬಯಸುತ್ತಾರೆ. ವಿಶೇಷವಾಗಿ ತಮ್ಮ ಗುರುತನ್ನು ಪಡೆಯುವ ಅನ್ವೇಷಣೆಯಲ್ಲಿ ಅವರು ನಿರಂತರವಾಗಿ ಉಳಿದಿರುತ್ತಾರೆ. ನೀವು ಜವಾಬ್ದಾರಿಗಳನ್ನು ಹೊರೆಯಾಗಿ ಅಲ್ಲ, ಅವಕಾಶವಾಗಿ ಸ್ವೀಕರಿಸ್ತೀರಾ. ಯಾವುದೇ ಸಂದರ್ಭದಲ್ಲೂ ಅವುಗಳನ್ನು ಪೂರೈಸಲು ನೀವು ಎಂದಿಗೂ ಹಿಂಜರಿಯೋದಿಲ್ಲ. ಅಂತಹ ಒಳ್ಳೆಯ ಗುಣಗಳನ್ನು ಹೊಂದಿರುವಂತಹ ಮಕರ ರಾಶಿಯವರಿಗೆ ನಿಮ್ಮ ದಿನದರ್ಶಿನಿ ಗ್ರಹದಿಂದಾಗಿ ಕಳೆದ ಏಳೂವರೆ ವರ್ಷಗಳಿಂದ ನೀವು ಅನುಭವಿಸಿದಂತಹ ನರಕವು ಅಷ್ಟಿಷ್ಟಲ್ಲ. ಅನುಭವಿಸಿದಂತಹ ಅವಮಾನ, ಸುರಿಸಿದ ಕಣ್ಣೀರು, ನೀವು ಮಾಡಿದಂತಹ ಮಾನಸಿಕ ಯಾತನೆಗಳು ನಿಮ್ಮನ್ನು ಸಂಪೂರ್ಣವಾಗಿ ಛಿದ್ರ ಛಿದ್ರ ಮಾಡಿದೆ. ಆ ಗಾಯಗಳ ಕಹಿ ನೆನಪುಗಳು ಇನ್ನೂ ನಿಮ್ಮನ್ನು ಕಾಡುತ್ತಿದೆ. ನಿಮ್ಮಲ್ಲಿ ಹಲವರು ಜನರು ದಿನಗಳಿಂದ ದಿನಕ್ಕೂ ಇದೇ ಪ್ರಶ್ನೆಯನ್ನ ಮುಂದುವರಿಸ್ತಾ ಇದ್ದೀರಾ, ಯೋಚನೆ ಮಾಡ್ತಾ ಇದ್ದೀರಾ. ಶನಿ ಹೋಗಿದೆ, ಆದರೆ ನಮ್ಮ ಕಷ್ಟಗಳು ಏಕೆ ಮುಗಿದಿಲ್ಲ? ಆ ಆರ್ಥಿಕ ತೊಂದರೆಗಳು ಏಕೆ ಮಾಯವಾಗಿಲ್ಲ? ಆ ಅವಮಾನಗಳು ಏಕೆ ನಮ್ಮ ಜೀವನದಲ್ಲಿ ನಾವು ನಂಬಿದವರಿಂದಲೇ ನಾವು ಯಾಕೆ ಇಷ್ಟೊಂದು ಕಷ್ಟವನ್ನು ಪಡ್ತಾ ಇದ್ದೀವಿ ಎನ್ನುವಂಥ ಹಲವಾರು ತೊಂದರೆಗಳು, ಪ್ರಶ್ನೆಗಳು ನಿಮ್ಮ ಹಿಂದಿನ ನೋವು ಮತ್ತು ಯಾತನೆಗೆ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗ್ತಾ ಇದೆ. ನಿಮ್ಮನ್ನ ಸಾಮಾನ್ಯ ರಾಶಿಚಕ್ರ ಅಲ್ಲ, ವಾಸ್ತವವಾಗಿ ಶನಿಯಿಂದ ಆಳಲ್ಪಡುವಂತಹ ರಾಶಿಚಕ್ರ. ಪರಿಶ್ರಮ ಮತ್ತು ತಾಳ್ಮೆ ನಿಮ್ಮ ಹುಟ್ಟಿನಿಂದಲೇ ಬಂದಿರುವಂತಹ ಗುಣಗಳಾಗಿದೆ. ಜೀವನವು ನಿಮ್ಮನ್ನು ಏಕೆ ಇಷ್ಟೊಂದು ಪರೀಕ್ಷಿಸುತ್ತದೆ ಎಂಬುದನ್ನು ನಾನು ನಿಮಗೆ ವಿವರವಾಗಿ ಹೇಳ್ತೇನೆ. ಸ್ವಲ್ಪ ತಾಳ್ಮೆಯಿಂದ ಕೇಳಿಸಿಕೊಳ್ಳಿ. ಆಳುವ ಶನಿ ಹೊರಟು ಹೋದರೂ ಕಷ್ಟಗಳು ಇರೋದಿಲ್ಲ. ಅವು ಇನ್ನು ಏಕೆ ನಡೆಯುತ್ತಿವೆ ಎಂಬುದು ಅರ್ಥ ಮಾಡಿಕೊಳ್ಳೋಣ. ನಿಮಗೆ ಸುಲಭವಾಗಿ ಅರ್ಥವಾಗುವಂತೆ ನಾನು ಇದನ್ನು ನಿಮಗೆ ಸಣ್ಣ ಉದಾಹರಣೆಯೊಂದಿಗೆ ತಿಳಿಸಿಕೊಡ್ತೇನೆ. ಒಬ್ಬ ವ್ಯಕ್ತಿಗೆ ತುಂಬ ಗಂಭೀರವಾದ ವೈದ್ಯಕೀಯ ಸಮಸ್ಯೆ ಇರುತ್ತದೆ. ಅವರು ತುಂಬ ಸಂಕೀರ್ಣವಾದ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರ್ತಾರೆ ಎಂದು ಭಾವಿಸೋಣ. ವೈದ್ಯರು ಕಷ್ಟಪಟ್ಟು ಕೆಲಸ ಮಾಡಿ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ.
ಅಂದರೆ
ಜೀವನ ಮುಗಿದಿದೆ. ಆದರೆ ಶಸ್ತ್ರಚಿಕಿತ್ಸೆಯ ಮರುದಿನ ಆ ವ್ಯಕ್ತಿ ಎದ್ದು ಓಡಾಡಲು ಶುರು ಮಾಡ್ತಾರೆ. ಅದೇ ರೀತಿ ಸಾಧ್ಯವಾಗೋದಿಲ್ಲ. ಚಿಕಿತ್ಸೆಯಿಂದ ಉಂಟಾದ ಗಾಯಗಳು ಗುಣವಾಗಬೇಕು, ಹೊಲಿಗೆಗಳನ್ನು ತೆಗೆದುಹಾಕಬೇಕು. ಗಾಯವು ಸಂಪೂರ್ಣವಾಗಿ ಗುಣವಾಗಲು ಬಹಳ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಅದರ ನಂತರ ಕೆಲವು ತಿಂಗಳವರೆಗೂ ಕೂಡ ವಿಪರೀತವಾದ ಆಲಸ್ಯ, ಶಕ್ತಿಗಾಗಿ ಔಷಧಿಗಳನ್ನು ಬಳಸಬೇಕು. ಅಗತ್ಯವಿದ್ದರೆ ಎಲ್ಲ ರೀತಿಯ ಒಂದು ಚಿಕಿತ್ಸೆಯನ್ನು ಪಡೆಯಬೇಕಾಗುತ್ತೆ. ಹಳೆಯ ಶಕ್ತಿ ಮತ್ತು ಆರೋಗ್ಯವನ್ನು ಮಡಿ ಮರಳಿ ಪಡೆಯಲು ಸಾಕಷ್ಟು ಸಮಯ ಮತ್ತು ತಾಳ್ಮೆ ಬೇಕಾಗುತ್ತದೆ. ಭಗವಂತನ ದಿನದಂದು ಶನಿಯ ಪ್ರಭಾವ ಇದೇ ರೀತಿ ಇರುತ್ತದೆ. ಆ ಏಳೂವರೆ ವರ್ಷಗಳಲ್ಲಿ, ವಿಶೇಷವಾಗಿ ಕೊನೆಯ ಎರಡೂವರೆ ವರ್ಷಗಳಲ್ಲಿ, ಅಂದರೆ ಪಾದ ಶನಿ ಕಾಲದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖ ಚಿಕಿತ್ಸೆ ನಡೆದಿತ್ತು. ಶನಿದೇವರು ಒಬ್ಬ ಕಠಿಣ ಶಸ್ತ್ರಚಿಕಿತ್ಸೆಯನ್ನೇ ನಡೆದುಕೊಳ್ತಾರೆ. ನಿಮ್ಮ ಜೀವನದಲ್ಲಿ ಅನಗತ್ಯವಾದ ವಿಷಯಗಳನ್ನು, ದುರ್ಬಲ ಸಂಬಂಧಗಳನ್ನು, ನಿಮಗೆ ಹಾನಿ ಮಾಡುವ ಜನರನ್ನ ಸಂಗ್ರಹವಾದ ಒಂದು ದುರಂಕಾರವನ್ನು ನಿರ್ಧಾರವಾಗಿ ಕತ್ತರಿಸಿ ಹಾಕಿದ್ದಾರೆ ಮತ್ತು ಅವರನ್ನು ಎಸೆದು ಹಾಕಿದ್ದಾರೆ. ಈ ಸಮಯದಲ್ಲಿ ನೀವು ಅನುಭವಿಸಿದಂತಹ ನರಕ ನೋವು ವರ್ಣನಾತೀತವಾಗಿತ್ತು. ನೀವು ಆರ್ಥಿಕವಾಗಿ ಸಂಪೂರ್ಣವಾಗಿ ಹಾಳಾಗಿದ್ದೀರಿ. ನೀವು ಕಷ್ಟಪಟ್ಟು ಉಳಿಸಿದ ಹಣವೆಲ್ಲ ಕರ್ಪೂರದಂತೆ ಕರಗಿ ಹೋಯಿತು.
ನೀವು ಸಾಲದ ಜರುಗುವ ಪ್ರದೇಶದಲ್ಲಿ ಸಿಲುಕಿದ್ದೀರಿ. ಆದರೆ ನೀವು ಅನೇಕ ಹೊಸ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿದ್ದೀರಿ. ಎಷ್ಟೊಂದು ಪರೀಕ್ಷೆಗಳು, ಆಸ್ಪತ್ರೆಗಳನ್ನು ಸುತ್ತಾಡೋದು, ಎಲ್ಲ ರೀತಿಯ ಮಾನಸಿಕ ಕಿರಿಕಿರಿ, ಶಾಂತಿಗಳ ಮಾತೇ ಇಲ್ಲ. ಪ್ರತಿ ರಾತ್ರಿಯಲ್ಲೂ ಒಂದು ಯುಗದಂತೆ ಕಳೆದು ಹೋಯಿತು. ಕುಟುಂಬದಲ್ಲಿ ಅನಗತ್ಯ ಜಗಳಗಳು, ಸಂಬಂಧಿಕರೊಂದಿಗೆ ಗಂಭೀರ ಜಗಳ, ಆಪ್ತ ಸ್ನೇಹಿತರೊಂದಿಗೆ ಭಿನ್ನಾಭಿಪ್ರಾಯಗಳು. ನೀವು ಹೀಗೆ ಹೇಳುತ್ತಲೇ ಇದ್ದೀರಾ. ನೀವು ಪ್ರತಿಯೊಂದು ವಿಷಯದಲ್ಲೂ ಕಠಿಣ ಪರೀಕ್ಷೆಯನ್ನು ಎದುರಿಸಿದ್ದೀರಿ. ಈಗ ಶನಿ ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿದ್ದಾನೆ. ಅವರು ಸ್ಥಳಾಂತರಗೊಂಡಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಆಗಬೇಕಾಗಿದ್ದಂತಹ ವಿಶೇಷವಾದ ಒಂದು ಕೆಲಸ ಪೂರ್ಣಗೊಂಡಿದೆ. ಅಂದರೆ ಆ ಏಳೂವರೆ ವರ್ಷಗಳಲ್ಲಿ ನಿಮ್ಮ ಮನಸ್ಸು, ದೇಹದಲ್ಲಿ ನೀವು ಅನುಭವಿಸಿದಂತಹ ಗಾಯದ ನೋವುಗಳು ಇನ್ನೂ ತಾಜಾವಾಗಿದೆ. ಆ ಸಮಯದಲ್ಲಿ ನೀವು ತೆಗೆದುಕೊಂಡ ಕೆಲವು ತಪ್ಪು ನಿರ್ಧಾರಗಳು, ಕೆಟ್ಟ ಪರಿಣಾಮಗಳು ಈಗ ಬಹಿರಂಗವಾಗುತ್ತದೆ. ನಂತರ ಅನಿವಾರ್ಯ ಸಂದರ್ಭದಲ್ಲಿ ನೀವು ಮಾಡಿದ ಸಾಲಗಳು ಈಗ ತೀರಿಸಬೇಕಾಗಿದೆ. ನಂತರ ಹಾನಿಗೊಳಗಾದ ಮಾನವನ ಸಂಬಂಧ ಈಗ ತಾಳ್ಮೆಯಿಂದ ಸರಿಪಡಿಸಬೇಕಾಗಿದೆ. ನಂತರ ಕಳೆದು ಹೋದ ಕೆಲಸ, ವಿಫಲವಾದ ವ್ಯಾಪಾರ ವ್ಯವಹಾರದ ಬದಲಿಗೆ ಜೀವನವನ್ನು ಹೊಸದಾಗಿ ಪ್ರಾರಂಭಿಸಬೇಕಾಗಿದೆ. ಈ ಪುನರ್ ನಿರ್ಮಾಣ ಕ್ರಿಯೆಯು ಸ್ವಾಭಾವಿಕವಾಗಿ ಬಹಳ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಅದಕ್ಕಾಗಿಯೇ ನೀವು ಇನ್ನೂ ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಾ. ಏನು ಬದಲಾಗಿಲ್ಲ ಎಂದು ತೋರುತ್ತದೆ, ಆದರೆ ಆಳವಾಗಿ ನೋಡಿ, ಹಳೆಯ ದಿನಗಳಿಗೆ ಹೋಲಿಸಿದರೆ ಕಷ್ಟಗಳ ತೀವ್ರತೆ ಖಂಡಿತವಾಗಿ ಕೂಡ ಕಡಿಮೆ ಆಗಿದೆ. ಈಗ ದಾರಿ ಇಲ್ಲದೆ ಕತ್ತಲ ಕಾಡಿನಲ್ಲಿ ಒಂಟಿಯಾಗಿರುವಂತೆ ಮತ್ತು ಈಗ ಕನಿಷ್ಠ ದೂರದಲ್ಲಿ ಎಲ್ಲೋ ಸಣ್ಣ ಬೆಳಕು ಕಾಣಿಸುತ್ತಾ ಇರುವಂತೆ ನಿಮಗೆ ಭಾಸವಾಗ್ತಾ ಇದೆ. ಒಂದು ಮಾರ್ಗ ರೂಪುಗೊಳ್ಳುತ್ತಿದೆ. ಆದ್ದರಿಂದ ದಯವಿಟ್ಟು ಹತಾಶೆಗೊಳ್ಳಬೇಡಿ. ಇದು ನಿಮ್ಮ ಚೇತರಿಕೆಯ ಸಮಯ. ನೀವು ಕಳೆದುಕೊಂಡಿರುವ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ನಿಧಾನವಾಗಿ ಮರಳಿ ಪಡೆಯುವಂತಹ ಸಮಯವಾಗಿದೆ. ಪ್ರಮುಖ ವಿಷಯವೇನೆಂದರೆ, ಈ ಒಂದು ಸಂದರ್ಭದಲ್ಲಿ ನಿಮಗೆ ನಂಬಿದವರು ನಿಮಗೆ ಏಕೆ ದ್ರೋಹ ಮಾಡುತ್ತಾರೆ? ಇದು ಮಕರ ರಾಶಿಯವರ ಜೀವನದಲ್ಲಿ ಒಂದು ಕಹಿ ಸತ್ಯ ಮತ್ತು ಶಾಪ. ಇದಕ್ಕೆ ಮುಖ್ಯ ಕಾರಣ ನಿಮ್ಮ ಸ್ವಭಾವ. ನಿಮ್ಮ ಹೊರನೋಟಕ್ಕೆ ನೀವು ತುಂಬ ಕಠಿಣ, ಗಂಭೀರ ಮತ್ತು ಯಾರೊಂದಿಗೂ ಬೇಗನೆ ಹೊಂದಿಕೊಳ್ಳದ ಪರ್ವತದಂತೆ ಕಾಣ್ತೀರಿ. ನಿಮ್ಮ ಮುಖದಲ್ಲಿ ಅಪರೂಪಕ್ಕೆ ಒಂದು ನಗು ಕಾಣಿಸಿಕೊಳ್ಳುತ್ತದೆ. ಹೊರಗಿನಿಂದ ನಿಮ್ಮನ್ನು ನೋಡುವ ಅನೇಕ ಜನರು ನಿಮ್ಮನ್ನು ದುರಂಕಾರಿ, ಅಗೌರವ, ಹಠಮಾರಿ ಮತ್ತು ಹಣ ದೋಚುವಂತೆ ವಿವಿಧ ರೀತಿಯಲ್ಲಿ ತಪ್ಪಾಗಿ ಅರ್ಥ ಮಾಡಿಕೊಳ್ತಾರೆ. ಆದರೆ ನಿಮ್ಮ ಕಠಿಣ ಚಿಪ್ಪಿನೊಳಗೆ ಮಗುವಿನಂತಹ ಮನಸ್ಥಿತಿ ಮತ್ತು ಶುದ್ಧ ಹೃದಯವಿದೆ. ನೀವು ಯಾವತ್ತೂ ಕೂಡ ಯಾರನ್ನೂ ಕೂಡ ಮೋಸ ಮಾಡುವಂತಹ ಹೃದಯದವರಲ್ಲ. ನಂಬಿದ ನಂತರ ನಿಮ್ಮನ್ನು ನಿಮ್ಮ ಸ್ನೇಹಿತರು, ಪ್ರೀತಿ ಪಾತ್ರರು ನಿಮ್ಮನ್ನು ಸ್ವೀಕರಿಸುತ್ತಾರೆ. ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಜನರು ನಿಮ್ಮ ಜೊತೆಗೆ ಇರ್ತಾರೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಇರುವಂಥವರು ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಯಾವುದಕ್ಕೂ ನೀವು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಈ ಸಂದರ್ಭದಲ್ಲಿ ನಿಮ್ಮ ಜೀವನವನ್ನು ಅದ್ಭುತವಾದ ಅಕ್ಷಯ ಪಾತ್ರೆಯಂತೆ ಸ್ವೀಕರಿಸಿ. ಇದರಿಂದ ನೀವು ಇಷ್ಟಪಟ್ಟಂಥದ್ದು ನಿಮ್ಮ ಜೀವನಕ್ಕೆ ಸಿಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳ ಮೊದಲು ಪ್ರಮುಖ ಹಣಕಾಸು ಒಪ್ಪಂದವನ್ನು ಪೂರ್ಣಗೊಳಿಸೋದು ಮತ್ತು ಪ್ರಮುಖ ದಾಖಲೆಗೆ ಸಹಿ ಹಾಕೋದು ತುಂಬ ಒಳ್ಳೆಯದು. ಅದಾದ ನಂತರ ಪ್ರತಿಯೊಂದು ವಿಷಯದಲ್ಲೂ ಸ್ಪಷ್ಟತೆಯನ್ನು ಪಡೆದುಕೊಳ್ಬೇಕು. ನಿಮ್ಮ ಜೀವನಕ್ಕೆ ಆದ್ಯತೆಯನ್ನು ನೀಡಿ. ಈ ತಿಂಗಳು ನಿಮ್ಮನ್ನು ಆರ್ಥಿಕವಾಗಿ ಹೊಸ ಶಿಖರಕ್ಕೆ ಕೊಂಡೊಯ್ಯುತ್ತದೆ. ನಿಮ್ಮನ್ನು ಸ್ಥಾನದಲ್ಲಿ ಉತ್ತಮವಾಗಿ ಇರಿಸುತ್ತದೆ.
ಲಾಭ ಸ್ಥಾನದಲ್ಲಿ ಮಂಗಳ ಬುಧ ಹಣದ ಒಂದು ಹಾಬಾರಿಯನ್ನು ಕಂಡುಕೊಳ್ತಾರೆ. ಹಣದ ಹರಿವನ್ನು ಹೆಚ್ಚಿಸುತ್ತಾರೆ. ಅನಿರೀಕ್ಷಿತ ಮೂಲಗಳಿಂದ ಹಣವು ನಿಮಗೆ ಪ್ರವಾಹದಂತೆ ಬರುತ್ತದೆ. ಸಂಬಳ, ಬಡ್ತಿ ಹೆಚ್ಚಳ, ವ್ಯಾಪಾರ ವ್ಯವಹಾರದಲ್ಲಿ ಭಾರಿ ದೊಡ್ಡ ಮಟ್ಟದ ಲಾಭ, ಹಳೆಯ ಹೂಡಿಕೆಗಳು ಅತ್ಯುತ್ತಮ ಲಾಭ, ಮುಂದಿನ ಆರ್ಥಿಕ ಸಮಸ್ಯೆಗಳು ಸಾಲಗಳಿಂದ ಪರಿಹಾರ, ಸಂಪೂರ್ಣವಾಗಿ ಸ್ವಾತಂತ್ರ್ಯವನ್ನು ಪಡೆಯುತ್ತೀರಾ. ನಿಮ್ಮ ಕೈಯಲ್ಲಿ ಹಣವಿರುವುದು ಭವಿಷ್ಯಕ್ಕಾಗಿಯೂ ಸಹ ಹಣವನ್ನು ಉಳಿಸಿಕೊಳ್ಳುವುದು ನಿಮ್ಮ ನಿರ್ಧಾರದಲ್ಲಿ ಇರುತ್ತದೆ. ನಿಮಗೆ ಸಾಧ್ಯವಾಗ್ತಾ ಹೋಗುತ್ತೆ. ಭೂಮಿ ಮತ್ತು ಮನೆ ಅಥವಾ ವಾಹನ, ರಿಯಲ್ ಎಸ್ಟೇಟ್ ಖರೀದಿಸುವಂತಹ ನಿಮ್ಮ ದೀರ್ಘಕಾಲದ ಕನಸು ನನಸಾಗುತ್ತೆ. ಆಸ್ತಿ ಖರೀದಿಗೆ ಸಂಬಂಧಪಟ್ಟಂತಹ ಚರ್ಚೆಗಳು, ವಹಿವಾಟುಗಳು ನಿಮ್ಮ ಪರವಾಗಿ ಪೂರ್ಣಗೊಳ್ಳುತ್ತದೆ. ಆದಾಗ್ಯೂ ಕುಟುಂಬ ಸದಸ್ಯರೊಂದಿಗೆ ಆಸ್ತಿಗೆ ಸಂಬಂಧಿಸಿದಂತಹ ವಿಚಾರದ ಬಗ್ಗೆ ಮಾತನಾಡೋದಾದರೆ ಸ್ವಲ್ಪ ಜಾಗರೂಕರಾಗಿರುವುದು ಉತ್ತಮ. ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ತಾಳ್ಮೆಯಿಂದ ಮತ್ತು ಸ್ಪಷ್ಟವಾಗಿ ಮಾತನಾಡಿ. ಷೇರು ಮಾರುಕಟ್ಟೆ ಅಥವಾ ಇತರ ಅಥವಾ ಯಾವುದೇ ಕೆಲಸದಲ್ಲಿ ಹೂಡಿಕೆ ಮಾಡುವಾಗ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡೋದು ಉತ್ತಮ. ನೀವು ಇಲ್ಲಿಯವರೆಗೂ ಪಟ್ಟ ಕಷ್ಟ, ನೋವು, ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆಗಳಿಗೆ ಪ್ರತಿಯಾಗಿ ಉತ್ತರ ಕೊಡಬಹುದು. ನಿಮ್ಮ ಸುವರ್ಣ ಯುಗದಂತೆ ಕುಟುಂಬ ಜೀವನದ ವಿಷಯಕ್ಕೆ ಬಂದರೆ ಉತ್ಸಾಹ, ಸಂತೋಷ ತುಂಬಿರುತ್ತದೆ. ಏಳನೇ ಮನೆಯ ಸ್ಥಾನದಲ್ಲಿರುವಂತಹ ಶ್ರೇಷ್ಠ ಗುರುವಿನ ಪ್ರಭಾವದಿಂದಾಗಿ ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ ಇರುತ್ತದೆ. ಸಾಮರಸ್ಯದ ವಾತಾವರಣ ಮೇಲುಗೈ ಸಾಧಿಸಲಿದ್ದು, ಕುಟುಂಬ ಸದಸ್ಯರ ನಡುವೆ ಹಳೆಯ ಒಂದು ಕೊರತೆಗಳು, ಜಗಳಗಳು, ಮನಸ್ತಾಪ, ತಪ್ಪು ಗ್ರಹಿಕೆಗಳು ಬಗೆಹರಿಯುತ್ತವೆ. ಎಲ್ಲರೂ ಸಾಮರಸ್ಯ, ಪ್ರೀತಿಯಿಂದ ಇರ್ತೀರಾ. ಶುಭ ಘಟನೆಗಳು ನಡೀತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳು, ಕಹಿ ಘಟನೆಗಳು ದೂರವಾಗುವ ಸಾಧ್ಯತೆ ಇರೋದ್ರಿಂದ ನವೆಂಬರ್ ತಿಂಗಳು ಮಹಾಶಿವನ ಸಂಪೂರ್ಣ ಅನುಗ್ರಹದಿಂದಾಗಿ ನಿಮ್ಮ ಜೀವನದಲ್ಲಿ ಮತ್ತೆ ಸಂತೋಷ ವೃದ್ಧಿಯಾಗ್ತಾ ಹೋಗುತ್ತೆ. ಸಂಪತ್ತನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಜೀವನದಲ್ಲಿ ಸಕ್ರಿಯವಾಗಿ ಎಲ್ಲ ಕೆಲಸದಲ್ಲಿ ಭಾಗವಹಿಸಿ. ಇದರಿಂದ ನಿಮ್ಮ ಗೌರವ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಅಗತ್ಯವಿರುವಂಥವರಿಗೆ ಸಹಾಯ ಮಾಡುತ್ತೀರಾ ಮತ್ತು ಅವರ ಕ್ಷಮೆ ಮತ್ತು ಆಶೀರ್ವಾದವನ್ನು ಪಡೆಯುತ್ತೀರಾ. ನಿಮ್ಮ ಮಕ್ಕಳ ಪ್ರಗತಿಯು ನಿಮ್ಮನ್ನು ಸಂತೋಷಪಡಿಸುತ್ತದೆ, ನಿಮ್ಮನ್ನು ಹೆಮ್ಮೆ ಪಡಿಸುತ್ತದೆ ಮತ್ತು ತಮ್ಮ ಅಧ್ಯಯನ ಮತ್ತು ಇತರ ಕ್ಷೇತ್ರದಲ್ಲಿ ಶ್ರೇಷ್ಠರಾಗ್ತಾ ಹೋಗ್ತೀರಾ. ನಿಮ್ಮನ್ನು ನಿಮ್ಮ ಜೀವನದಲ್ಲಿ ಅಂದುಕೊಳ್ಳದೆ ಇರುವಂತಹ ರೀತಿಯಲ್ಲಿ ಭವಿಷ್ಯದ ಬಗ್ಗೆ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವಂತಹ ಫಲಿತಾಂಶಗಳು ಬರ್ತವೆ. ಮನೆಯಲ್ಲಿರುವಂತಹ ಹಿರಿಯರ ಆರೋಗ್ಯವು ಸುಧಾರಿಸುತ್ತದೆ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ರಕ್ಷಣಾತ್ಮಕ ಗುರಾಣಿಯಂತೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಮಾಧುರ್ಯ ಮತ್ತು ಪ್ರೀತಿ ಬೆಳಗುತ್ತಾ ಹೋಗುತ್ತೆ. ನಿಮ್ಮ ವೈವಾಹಿಕ ಜೀವನವು ಸ್ವರ್ಗದಂತೆ ಆಗುತ್ತದೆ. ಏಳನೇ ತಿಂಗಳಲ್ಲಿ ಗುರುವಿನ ಬಲದಿಂದಾಗಿ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಬಾಂಧವ್ಯವು ಬಲಗೊಳ್ತಾ ಹೋಗುತ್ತೆ. ನೀವು ಪರಸ್ಪರ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ ಮತ್ತು ಪ್ರೀತಿಯಿಂದ ಜೀವನವನ್ನು ನಡೆಸ್ತೀರಾ. ನವೆಂಬರ್ ತಿಂಗಳು ಮಕರ ರಾಶಿಯವರಿಗೆ ಎಲ್ಲ ಕಷ್ಟಗಳಿಂದ ದೂರವಾಗುವಂತಹ, ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಮಯವಾಗಿರೋದ್ರಿಂದ ನಿಮ್ಮಷ್ಟು ಸಂತೋಷವಾಗಿರುವಂತಹ ವ್ಯಕ್ತಿಗಳನ್ನು ಇನ್ನು ನೋಡಲು ಸಾಧ್ಯವಿಲ್ಲ. ನಿಮ್ಮ ಎಲ್ಲ ಸಮಸ್ಯೆಗೂ ಕೂಡ ಉತ್ತಮವಾದ ಪರಿಹಾರ ಸಿಗುತ್ತೆ. ಆರೋಗ್ಯ ಸಮಸ್ಯೆಗಳಿಂದ ದೂರವಾಗ್ತೀರಾ. ನಿಮ್ಮ ಜೀವನಕ್ಕೆ ಸಾಕಷ್ಟು ಆದ್ಯತೆಯನ್ನು ನೀಡ್ತೀರಾ. ಅದೇ ರೀತಿ ಹೊರಗಿನ ಆಹಾರವನ್ನು ದೂರ ಮಾಡೋದು ಉತ್ತಮ. ನೀರನ್ನು ಹೆಚ್ಚಾಗಿ ಸೇವಿಸೋದು ಅತ್ಯುತ್ತಮ. ನಿಮ್ಮ ರಾಶಿ ಚಕ್ರ ಚಿಹ್ನೆಯಲ್ಲಿ ಇರುವಂತಹ ಶನಿಯು ನಿಮಗೆ ವಿಶೇಷವಾಗಿ ಆಶೀರ್ವಾದವನ್ನು ಮಾಡ್ತಾರೆ.
ಉನ್ನತವಾದ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಶಿಸ್ತು ಹೆಚ್ಚಾಗುತ್ತದೆ. ಸರಿಯಾದ ಸಮಯದಲ್ಲಿ ತಿನ್ನುವುದು ಮತ್ತು ಸಾಕಷ್ಟು ವ್ಯಾಯಾಮ ಮಾಡುವುದು, ಸಂಪೂರ್ಣ ವಿಶ್ರಾಂತಿ ಪಡೆಯುವುದು ನಿಮ್ಮ ಜೀವನ ಶೈಲಿಯ ಒಂದು ಭಾಗವಾಗಿರಲಿ. ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಮತ್ತಷ್ಟು ಸುಧಾರಿಸುತ್ತದೆ. ಒಟ್ಟಾರೆಯಾಗಿ ಧ್ಯಾನ ಮಾಡುವುದು, ದೇವರ ಜಪ ತಪ ಮಾಡುವುದು ನಿಮಗೆ ಪ್ರಮುಖವಾಗಿ ಶಕ್ತಿಯನ್ನು ತುಂಬುತ್ತಾ ಹೋಗುತ್ತೆ. ಈ ಸಂದರ್ಭ ನವೆಂಬರ್ ಅದ್ಭುತವಾದ ವರದಾನ ಮತ್ತು ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ನಿಮ್ಮ ಐದನೇ ಅಧಿಪತಿ ಅಂದರೆ ಶಿಕ್ಷಣದ ಅಧಿಪತಿ ಶುಕ್ರ ಹತ್ತನೇ ಮನೆಯಲ್ಲಿ ಯೋಗವನ್ನು ರೂಪಿಸೋದ್ರಿಂದ ನಿಮ್ಮ ಬುದ್ಧಿವಂತಿಕೆ ಮತ್ತು ಗ್ರಹಿಕೆಯ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಕಷ್ಟದ ವಿಷಯಗಳು ನಿಮಗೆ ಅರ್ಥ ಮಾಡಿಕೊಳ್ಳೋಕೆ ತುಂಬ ಸುಲಭವಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳಲ್ಲಿ ಹಲವಾರು ವರ್ಷಗಳ ಬದಲಾವಣೆಯ ನಂತರ ನಿಮ್ಮ ಜೀವನ ಹೂವಿನ ಹಾಸಿಗೆಯಂತೆ ಭಾಸವಾಗುತ್ತೆ. ಈ ಸಂದರ್ಭ ನಿಮ್ಮ ಕಷ್ಟಗಳಿಂದ ಕಣ್ಮರೆಯನ್ನು ಕಂಡುಕೊಳ್ತೀರಾ. ಒಂದು ಅದ್ಭುತವಾದ ವ್ಯಕ್ತಿಯ ಭೇಟಿಯಿಂದ ನಿಮ್ಮ ಜೀವನದಲ್ಲಿ ಉತ್ತಮವಾದ ಒಂದು ಪರಿಶ್ರಮ, ಶಕ್ತಿ, ಸಾಮರ್ಥ್ಯ ವೃದ್ಧಿಯಾಗೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಘಟನೆಗಳು ನಡೆಯುತ್ತೆ. ಇಷ್ಟೆಲ್ಲ ಲಾಭ ಅದೃಷ್ಟವನ್ನು ನವೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು ಪಡೆದುಕೊಳ್ಳೋದ್ರಿಂದ ಇವರ ಜೀವನ ಒಂದು ವಿಶೇಷವಾದ ತಿರುವಿನಿಂದ ಕೂಡಿರುತ್ತೆ. ಆ ಒಂದು ತಿರುವಿಗೆ ಮೊದಲ ಹೆಜ್ಜೆ ಇಡುವ ಮುನ್ನ ಶನಿದೇವರನ್ನು ಆರಾಧನೆ ಮಾಡಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಮನಸ್ಸಿನಲ್ಲಿ ಪಟ್ಟಿ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಕಷ್ಟಗಳಿಗೆ ಗುಡ್ ಬೈ ಹೇಳುವ ಸಮಯ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.